ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ರೆಡಿ ಬ್ಲೌಸ್ ಡಿಸೈನ್ಸು ಅಥವಾ churidar ಡಿಸೈನ್ಸು ಚಾರ್ಟ್ಗಳು ಸಿಗುತ್ತೆ, ಅದನ್ನು ನಾನಿವತ್ತು ತೊಗೊಂಬಂದಿದ್ದೀನಿ, ಗೊತ್ತಾಯ್ತಾ? ಇವಾಗ ನೋಡಿ, ಈ ಥರ ಡಿಸೈನ್ಸ್ ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ಓಕೆನಾ? ನೋಡಿ, ನೆಕ್ ಡಿಸೈನ್ಸು ಇದನ್ನೆಲ್ಲ ನೋಡ್ಕೋಬಹುದು ನೀವು. ನಾನು ಇದನ್ನು ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದಿದ್ದೀನಿ, ಆದ್ದರಿಂದ ನಿಮಗೆ ಶೋ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ, ಈ ಡಿಸೈನ್ಸ್ ಎಲ್ಲ ನೋಡಿ ನೀವು ಕೊಂಡ್ಕೋಬಹುದು. ಇದನ್ನು ನೋಡಿ ನೀವು design ಕೂಡ ಮಾಡ್ಬೋದು. ಚೆನ್ನಾಗಿ ಹೊಲಿಯೋದನ್ನು ಕಲ್ತ್ಕೊಂಡ್ರೆ ನೋಡಿ ಈ ಡಿಸೈನ್ಸ್ ಎಲ್ಲ ಮಾಡಬಹುದು. ಇದು ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲ Tailoring ಶಾಪ್ನಲ್ಲಿ ಹೇಳಿದರೆ ತರಿಸಿಟ್ಟಿರ್ತಾರೆ. ಇದು ಒಂದು ಚಾರ್ಟಿಗೆ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಈ ರೀತಿ ತಗೊಳ್ತಾರೆ. ನೋಡಿ, ಪ್ರೀತಿ ಅನ್ನೋರು ಇದನ್ನು ಮಾಡಿರೋದು ಇಪ್ಪತ್ತೇಳನೇ ಚಾರ್ಟು ಇದು, ಓಕೆನಾ? ನೋಡಿ, ನೆಕ್ ಸ್ಲೀವ್ ಡಿಸೈನ್ಸ್ ಎಲ್ಲ ಫುಲ್ಲು ನೀಟಾಗಿ ಕಾಣಿಸುತ್ತೆ. ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ಕೂಡ ನಾವು ನೋಡ್ಕೋಬಹುದು, ಗೊತ್ತಾಯ್ತಾ? ನೋಡಿ, ಸ್ಲೀವಲ್ಲಿ ಈ ರೀತಿ ಇದ್ದರೆ ಬ್ಯಾಕ್ design ಈ ರೀತಿ ಇರುತ್ತೆ. ಅದೇ ಥರ ಎಲ್ಲದನ್ನು ಕೊಟ್ಟಿದ್ದಾರೆ ಅವರು, neck design ಮತ್ತು ಸ್ಲೀವ್ design ಎರಡಕ್ಕೂ ರೂಪದರ್ಶಿಯರ ಹತ್ರ ಫೋಟೋ ತೆಗೆಸಿದ್ದಾರೆ. ನೋಡಿ, ಇದು ಸ್ಲೀವ್ design ಈ ಥರ ಇದ್ದರೆ neck design ಈ ರೀತಿ ಇರುತ್ತೆ. ಇದು ನೋಡಿ, ಸ್ಲೀವ್ design ಈ ಥರ ಇದ್ದರೆ neck design ಈ ರೀತಿ ಇರುತ್ತೆ. ನೋಡಿ, ಇದು neck design, ಇದು ಸ್ಲೀವ್ design, ಇದು neck design, ಇದು ಸ್ಲೀವ್ design. ಇದೇ ರೀತಿ ನೋಡಿ, ಇದು ಸ್ಲೀವ್ design ಆದರೆ ನೋಡಿ, ಇದು ಸ್ಲೀವ್ design ಆದರೆ ಇದು neck design, ಗೊತ್ತಾಯ್ತಾ? ನೋಡಿ, ಇದು ಸ್ಲೀವ್ design ಆದರೆ ಹಾಂ ನೋಡಿ ಸ್ಲೀವ್ design, ಇದು neck design. ಇದು ಒಂದು ಚಾರ್ಟಲ್ಲಿ ಒಂದು ಬದಿದಾಯಿತು ಈಗ ನಾನು ತೋರಿಸಿದ್ದು. ಈಗ ಇನ್ನೊಂದು ಬದಿನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಲೈಟ್ ಬೆಳಕು ಫ್ಲ್ಯಾಶ್ ಆಗ್ತಾ ಇದೆ. ಇದು ಎಲ್ಲ ಸಬ್ ಸಪ್ರೇಟಾಗಿ ತೋ ತೋರಿಸಿದ್ದಾರೆ ಇದರಲ್ಲಿ ಬೇರೆ ಬೇರೆ, ಗೊತ್ತಾಯ್ತಾ? ಎಲ್ಲ ನೆಕ್ ಡಿಸೈನ್ಸು ತೋರಿಸಿದ್ದಾರೆ.
ಗೊತ್ತಾಯ್ತಾ? ಇದನ್ನು ನೋಡಿಕೊಂಡು ಕೂಡ ನೀವು ಹೊಲಿಬೋದು. ಇದು ಒಂದು ಚಾರ್ಟಿಂದ ಆಯಿತು, ಓಕೆನಾ? ನೋಡಿ, ಅದೇ ಥರನೇ ಇನ್ನೂ ತುಂಬ ಚಾರ್ಟ್ಗಳಿದೆ. ಇದನ್ನೆಲ್ಲ ನೋಡಿಕೊಂಡು ನೀವು ನೀವು ಯಾವ್ಯಾವ ರೀತಿ ಅಂತ ಫಸ್ಟು ಇಮ್ಯಾಜಿನ್ ಮಾಡಿಕೊಂಡು ಅಳತೆ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಈ ಥರ ಪೈಪಿಂಗು ಎಲ್ಲದನ್ನು ಮಾಡಬಹುದು, ಓಕೆನಾ? ನೋಡಿ, ಫ್ರಂಟಲ್ಲಿ ಈ ಥರ ಕಾಣಿಸುತ್ತೆ, ಬ್ಯಾಕಲ್ಲಿ ಈ ಥರ ಕಾಣಿಸುತ್ತೆ, ಗೊತ್ತಾಯ್ತಾ? ನೋಡಿ, ಇದು ಫ್ರಂಟಲ್ಲಿ ಈ ಥರ ಕಾಣಿಸುತ್ತೆ, ಬ್ಯಾಕಲ್ಲಿ ಫ್ರಂಟು ಬ್ಯಾಕು ಎರಡರದ್ದು ತೋರಿಸಿದ್ದಾರೆ, ಗೊತ್ತಾಯ್ತಾ? ನೋಡಿ, ಇದು ಫ್ರಂಟು ಬ್ಯಾಕು ಎರಡರದ್ದು ತೋರಿಸಿದ್ದಾರೆ. ಮುಂದಿಂದ ಸ್ಲೀವ್ ಕೂಡ ನೋಡಬಹುದು. ಇದು ಮಾತ್ರ ಸಬ್ ಸಪ್ರೇಟ್ ಕೊಟ್ಟಿದ್ದಾರೆ, ಬೇರೆ ಬೇರೆ design. ನೋಡಿ, ಅದೇ ಥರ ಇಲ್ಲಿ ಇದನ್ನು ಅಷ್ಟೇ, ಫ್ರಂಟಲ್ಲಿ ಈ ಥರ ಕಾಣಿಸುತ್ತೆ, ಬ್ಯಾಕಲ್ಲಿ ಈ ಥರ ಕಾಣಿಸುತ್ತೆ, ಓಕೆನಾ? ಲೈಟ್ ಫ್ಲ್ಯಾಶ್ ಬೀಳ್ತಾ ಇದೆ ಆದ್ದರಿಂದ ಇದು ನೋಡಿ, ಇಲ್ಲಿ ಅಡ್ರೆಸ್ಸು ಎಲ್ಲ ಕೊಟ್ಟಿದ್ದಾರೆ. ನೀವು ಇದನ್ನು ಬೇಕಾದ್ರೆ ನೋಟ್ ಮಾಡಿಕೊಂಡು ಹೋಗಿ ತೊಗೊಂಬರ್ಬೋದು, ಗೊತ್ತಾಯ್ತಾ? ತಗೊಂಡು ನೀವು ಕೂಡ ಉಪಯೋಗಿಸ್ಕೋಬಹುದು, ಓಕೆನಾ? ನೋಡಿ, ಇಲ್ಲೂ ಅಷ್ಟೇ, ಬ್ಯಾಕಲ್ಲಿ ಫ್ರಂಟಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ, ಯಾವ ರೀತಿ design ಮಾಡಿದ್ದಾರೆ ಅನ್ನೋದಿದೆ. ಇದನ್ನು ನೋಡಿಕೊಂಡು ನೀವು ಕೂಡ ಮಾಡ್ಕೋಬಹುದು, ಓಕೆನಾ? ಅಳತೆ ಪ್ರಕಾರ ಕ್ಲೀನಾಗಿ ಕಟಿಂಗು ಸ್ಟಿಚಿಂಗು ಎಲ್ಲ ಕಲ್ತ್ಕೊಂಡಿದ್ರೆ ಯಾವ design ಬೇಕಾದರೂ ಮಾಡಬಹುದು ನೀವು, ಗೊತ್ತಾಯ್ತಾ? ಓಕೆ, ನೋಡಿ, ಇದು ಎರಡನೇ ಚಾರ್ಟ್ ಆಯಿತು. ನೆಕ್ಸ್ಟ್ ಇನ್ನೊಂದು ನೋಡಿ, ಇದುವರೆಗೂ ನೀವು ಸಾರಿ blouse ನೋಡಿದ್ರಿ. ನೋಡ್ರಿ, ಇವಾಗ ಇದು ಕೂಡ ಸಾರಿ blouse. ಇದು ಒಂದೇ ಬಟನಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಕಲರ್ ಬಟನಲ್ಲಿ design ಮಾಡಿರೋದು ನೋಡಿ. ಈ ರೀತಿ ಮಾಡ್ಕೋಬಹುದು. ನೋಡಿ, ಇದು ಈ ರೀತಿ ಮಾಡಬಹುದು. ನೋಡಿ, ಇದು ಈ ರೀತಿ ಮಾಡಬಹುದು, ಓಕೆನಾ? ಕಾಣಿಸುತ್ತಾ ಇವಾಗ? ನೋಡಿ, ಇದು ಈ ರೀತಿ ಮಾಡಬಹುದು. ಲೈಟ್ ಫ್ಲಾಶ್ ಕಾಣುತ್ತಾ? ಇಲ್ಲಿ ಪೈಪಿಂಗ್ ಕೂಡ ಮಾಡಬಹುದು. ನೋಡಿ, ಇಲ್ಲಿ ಡಿಫ್ರೆಂಟ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಪೈಪಿಂಗ್ ಮಾಡಿದ್ದಾರೆ ಮತ್ತು design ಕೂಡ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಡಿಫ್ರೆಂಟ್ ಕಲರ್ ಬಟ್ಟೆನ ಪ್ಯಾಚ್ ಹಾಕಿದ್ದಾರೆ, ಗೊತ್ತಾಯ್ತಾ? ಈಗ ನೋಡಿ, ಇದು ನೋಡಿ ಈ design ನೋಡಿ ನೋಡಿ ಈ design ಇದು ತುಂಬ ಚೆನ್ನಾಗಿದೆ. ಬ್ಯಾಕ್ design ನೋಡಿ, ಇದು ಚೆನ್ನಾಗಿದೆ. ಇದು ಪೈಪಿಂಗು ಇದೆ, ಈ ಥರನೂ ಇದೆ ಒಂದೆರಡು. ನೋಡಿ, ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಇದನ್ನು ನೀವು ತರಿಸ್ಕೋಬೋದು, ಗೊತ್ತಾಯ್ತಾ? ಈಗ ಒಂದು ಕಡೆ ಶೇಡ್ ಆಯಿತು. ಇದು ನಾಲ್ಕಿದೆ ನೋಡಿ, ಈ ಥರ ಇದೆ ನೋಡಿ. ಒಂದು ತೆಗ್ದಿದ್ದೀನಿ ನೋಡಿ, ಈ ಥರ ಫುಲ್ ನಾಲ್ಕಿದೆ ನೋಡಿ. ನೋಡಿ, ಈ ಕಡೆ ಕೂಡ ಇದೆ. ಯಾವ design ಬೇಕಾದರೂ ಮಾಡ್ಕೋಬೋದು, ಸ್ಕ್ವೇರು, ಸ್ಟಾರ್ ಥರ.
ಈಗ ನೀವು ನೋಡ್ತಾ ಇರೋ designs ಎಲ್ಲ ಕಂಪ್ಯೂಟರ್ designs, ಕಂಪ್ಯೂಟರಿಂದ ಇದನ್ನು designs ಮಾಡಿರೋದು, ಓಕೆನಾ? ಇದ್ರ ಮುಂಚೆ ನೋಡಿದ್ದೆಲ್ಲ ಹೊಲ್ದಿರೋದು, ಓಕೆನಾ?
ನೀವು ಯಾವುದನ್ನಾದರೂ ಚೂಸ್ ಮಾಡಿ ಯಾವ ರಥ ಯಾವ ರೀತಿ ಮಾಡೋದು ಅಂತ ಎಲ್ಲ ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿ ತೆಗೆದಿಟ್ಕೊಂಡು ಅದೇ ರೀತಿ ಬಟ್ಟೆ ಕಟ್ಟಿಂಗ್ ಮಾಡಿಬಿಟ್ಟು ನೀವು ಹೊಲಿಯೋದನ್ನು ಕಲ್ತ್ಕೋಬೋದು, ಓಕೆನಾ? ನೋಡಿ, ಈ ಲೈನ್ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಎಷ್ಟೊಂದು ಡಿಫ್ರೆಂಟ್ ಟೈಪು ನೆಕ್ಕು, ನೀವು ಯಾವ ರೀತಿ ಬೇಕಾದರೂ ಹೊಲಿಬೋದು, ಓಕೆನಾ? ಈಗ ನೋಡಿ, ಈ ಕಡೆ ಇದು ನಾಲ್ಕು ಪೇಜಲ್ಲೂ ಇದೆ ನೋಡಿ. ಇದು ಎಲ್ಲ ನೆಕ್ಕುಗಳು ತುಂಬ ಚೆನ್ನಾಗಿದೆ. ಯಾವ ನೆಕ್ ಬೇಕಾದರೂ ನೀವು ಟ್ರೈ ಮಾಡಬಹುದು, ಗೊತ್ತಾಯ್ತಾ?
ಮಾರ್ಕೆಟಲ್ಲಿ ಸಿಗುತ್ತೆ, ನೀವು ಕೂಡ ನೋಡಿ ತೊಗೊಂಬರ್ಬೋದು. ಇದು ಒಂದು. ಇದು ನೆಕ್ಸ್ಟ್ ನೋಡಿ, ಇಲ್ಲಿ ಡ್ರೆಸ್ಸು ಡ್ರೆಸ್ ನೆಕ್ಕುಗಳೆಲ್ಲ ಇದ್ದಾವೆ. ಇದು ನಾನು ಅಲ್ಲಿ ಆರಿಸಿ ತುಂಬ ಇತ್ತು, ಅದರಲ್ಲಿ ಆರಿಸ್ಕೊಂಡು ಆರಿಸ್ಕೊಂಡು ಒಂದಷ್ಟು ತೊಗೊಂಬಂದಿದ್ದೀನಿ ನಿಮ್ಗಳಿಗೆ ತೋರಿಸ್ಲಿಕ್ಕೆ ಅಂತಲೇ. ನೋಡಿ, ಈ ಥರ ನೆಕ್ಕು ಎಲ್ಲ ಮುಂದ್ಗಡೆ ಮಾಡಿ ರೆಡಿ ಮಾಡಬಹುದು, ಗೊತ್ತಾಯ್ತಾ? ನೋಡಿ, ಈ ಕಾರ್ನರಲ್ಲಿ ಈ ಥರ ಎಲ್ಲ ಮಾಡಿ ನೀವು ಉಪಯೋಗಿಸ್ಕೋಬಹುದು. ನೋಡಿ, ಇದು ಕೂಡ ನೆಕ್ಕು ಚೆನ್ನಾಗಿದೆ. ಡಬಲ್ ಕಲರು ಕಾಂಟ್ರಾಸ್ಟ್ ಮಾಡಿಬಿಟ್ಟು ಅದನ್ನು ಕೂಡ ನಾವು ಡ್ರೆಸ್ಸಿಗೂ ಕೂಡ ಕನ್ವರ್ಟ್ ಮಾಡಿ ಹೊಲಿಬೋದು. ನೋಡಿ, ಇದು ಗೊತ್ತಾಯ್ತಾ? ನೋಡಿ, ಎಲ್ಲ ನೆಕ್ಕುಗಳು ತುಂಬ ಚೆನ್ನಾಗಿದೆ. ಯಾವ ನೆಕ್ ಬೇಕಾದರೂ ಟ್ರೈ ಮಾಡ್ಬೋದು. ಕಟಿಂಗು ಸ್ಟಿಚಿಂಗು ಸೇಮ್ ಇರುತ್ತೆ. ನೆಕ್ ಡಿಸೈನ್ಸ್ ಮಾತ್ರ ಇದಕ್ಕೆಲ್ಲ ನೋಡಿ, ಈ ಈ ನೆಕ್ಕಿಗೆಲ್ಲ ಕ್ಯಾನ್ವಾಸ್ ಹಾಕಿ ರೆಡಿ ಮಾಡಬೇಕಾಗುತ್ತೆ. ನಾನು ಕ್ಯಾನ್ವಾಸ್ ತಂದಿಟ್ಟಿದ್ದೀನಿ, ಅದರದ್ದು ನೆಕ್ಕುಗಳನ್ನು ತೋರಿಸ್ತೀನಿ ಕಟಿಂಗಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ಇದರಲ್ಲಿ ಇನ್ನೊಂದು ಕಡೆ ಇದೆ. ನೋಡಿ, ತುಂಬ ಚೆನ್ನಾಗಿರೋ ನೆಕ್ಕುಗಳಿದೆ. ನೋಡಿ, ಇದು ಕಾಲರ್ ಇದೆ. ನೋಡಿ, ಇದು ಡ್ರೆಸ್ ಆದರೂ ಸೀರೆ ಥರನೇ ಕಾಣುತ್ತೆ, ಆ ಥರ ಕೂಡ ಹೊಲಿಬಹುದು. ನೋಡಿ, ಇದು ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬಟ್ಟೆಗಳು ತಗೊಂಡು ಡಬಲ್ ಕಲರು. ಈಗ ನೋಡಿ, ಇದಿದೆಯಲ್ಲ, ಇದು ಇಲ್ಲಿ ಕೇಸರಿ ಕಲರ್ ಹಾಕಿದಾರಲ್ಲ, ಅದು ಪ್ಯಾಂಟಿಗಿರುತ್ತೆ. ಆ ಪ್ಯಾಂಟಿಂದನೇ ಇಲ್ಲಿ ಅಡ್ಜಸ್ಟ್ ಮಾಡಿ design ಮಾಡಿದ್ದಾರೆ. ನೋಡಿ, ನಿಮಗೆ ಎಲ್ಲ ಡಿಸೈನ್ಸು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಗೊತ್ತಾಯ್ತಾ? ಇದಿಷ್ಟು ನಿಮಗೋಸ್ಕರ ಅಂತ ನಾನು ಆರಿಸ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ. ಇನ್ನು ಒಂದು ನೋಡಿ, ಈ ಥರ ಕ್ಯಾಟ್ಲಾಗ್ ಕೂಡ ಸಿಗುತ್ತೆ ನಿಮಗೆ. ಇದರಲ್ಲಿ ನೋಡಿ ತುಂಬ ಇದೆ, ಡಿಸೈನ್ಸ್ಗಳು ತುಂಬ ಇದೆ. ನೋಡಿ, ಇದರಲ್ಲೂ ಕೂಡ ವಿಳಾಸ ಕೊಟ್ಟಿದ್ದಾರೆ, ಈ ಬುಕ್ ನಂಬರ್ ಕೊಟ್ಟಿದ್ದಾರೆ.
ನೋಡಿ ತೋರಿಸ್ತಾ ಇದ್ದೀನಿ neck designs, back neck designs ಇನ್ನೂ ಸಾವಿರಾರು ಇರುತ್ತೆ. ನೀವು ಯಾವ ಥರ ಬೇಕಾದರೂ ಹೊಲ್ಕೋಬಹುದು, ಗೊತ್ತಾಯ್ತಾ? ಇದಕ್ಕೆ ನೋಡಿರಿ ನೆಕ್ ಡಿಸೈನ್ಸ್ಗೆ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ಇಂಥ ನಂಬರ್ಸು ಅಂತ ಹೇಳಿದರೆ ಅಂಥ ನಂಬರ್ಸನ್ನು ಕಟ್ ಮಾಡಿ ಸ್ಟಿಚಿಂಗ್ ಮಾಡೋ ಲೆವೆಲ್ಲಿಗೆ ನೀವು ಕಲಿಬೇಕು, ಗೊತ್ತಾಯ್ತಾ? ಓಕೆ, ಹಾಂ ನೋಡಿ ಒಂದು ಫೋಟೋ ತೆಗೆದು ನೀಟಾಗಿ ತೋರಿಸ್ತೀನಿ. ನೋಡಿ design ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ವರ್ಕ್ ಮಾಡಿರೋದು. ನೀವು ಕರೆಕ್ಟಾಗಿರೋ ಮೆಜರ್ಮೆಂಟ್ ಕೊಟ್ಟು ಇಂಥ ನಂಬರ್ ಅಂತ ಹೇಳಿದರೆ ಆ ಥರ ನಂಬರ್ದು ಅಂದರೆ ಬಟ್ಟೆಗಳೆಲ್ಲ ಕಾಂಟ್ರಾಸ್ಟ್ ಬಟ್ಟೆಗಳನ್ನೆಲ್ಲ ತೊಗೋಬೇಕು ನೀವು. ಆ ಥರ ನಂಬರ್ ಅಂತ ಹೇಳಿದರೆ ಆ ಥರನೇ ಹೊಲಿಯೋವಂಥ ಅಷ್ಟು ಮಟ್ಟಿಗೆ ಕಲ್ತ್ಕೋಬೇಕು ನೀವು, ಗೊತ್ತಾಯ್ತಾ? ನೋಡಿ ಇದು blouse ಪೀಸು ಸಾರಿ ಕಟ್ ಮಾಡಿಕೊಂಡು ಅದು ಎರಡನ್ನು ಮಿಕ್ಸ್ ಮಾಡಿ ಹೊಲಿದಿರೋ blouse, ಗೊತ್ತಾಯ್ತಾ? ನೋಡಿ ಇದು ಕ್ಯಾಟ್ಲಾಗಿದೆ. ನೋಡಿ ಇದು ಎಲ್ಲ ಎಷ್ಟು ಒಳ್ಳೊಳ್ಳೆ ನೆಕ್ಕುಗಳಿದೆ ನೋಡಿ. ಈ ಥರ ನೆಕ್ಕಗಳನ್ನೆಲ್ಲ ಹೊಲಿದು ಹೊಲಿದು ಅಭ್ಯಾಸ ಮಾಡ್ಕೋಬೇಕು. ನೀವು ಫಿಟ್ಟಿಂಗು ನೀಟಾಗಿ ಹೊಲಿಯೋದನ್ನು, ಸಾದಾ ಬ್ಲೌಸ್ನ ಫಿಟ್ಟಿಂಗ್ ನೀಟಾಗಿ ಹೊಲಿಯೋದನ್ನು ಕಲ್ತ್ಕೊಂಡ್ರೆ, ಲಾಸ್ಟ್ ಫಿನಿಶಿಂಗು ಎಲ್ಲ ಮಾಡೋದು ಕಲ್ತ್ಕೊಂಡ್ರೆ ಯಾರಾದರೂ ನೀವು ಚೆನ್ನಾಗಿ ಹೊಲಿತೀರಾ ಅಂತ ಯಾರಾದರೂ ಹೊಲಿಸ್ತಾರೆ, ಗೊತ್ತಾಯ್ತಾ? ಅಥವಾ ನಿಮಗೆ ಹೊಲಿ ಹೊ ನಾವು ಹೊಲಿತೀನಿ, ನನಗೆ ಹೊಲಿಯೋಕ್ಕೆ ಬರುತ್ತೆ ಅನ್ನೋ ಸಫಿಷಿಯೆಂಟು ಇರುತ್ತೆ. ನೋಡಿ ಎಷ್ಟು ಎಷ್ಟು ಡಿಸೈನ್ಸ್ಗಳಿದೆ, ಗೊತ್ತಾಯ್ತಾ? ನೋಡಿ ಇದು ಬೇರೆದು, ಇನ್ನೊಂದು ಪುಟದಲ್ಲಿ ಎಷ್ಟು ವೆರೈಟಿ ಡಿಸೈನ್ಸ್ ಇದೆ ನೋಡಿ. ಈ ಕಡೆದು ನೋಡಿ ಎಲ್ಲ designs.
ಓಕೆನಾ? ನೆಕ್ಸ್ಟು ಇನ್ನೊಂದು ಪುಟ ತೆಗಿತಾ ಇದ್ದೀನಿ ನೋಡಿ. ಇದು ಬರೀ ಸ್ಲೀವ್ ಡಿಸೈನ್ಸ್ ಇದಷ್ಟೇ, ನಿಮಗೆ ತೆಗೆದು ತೋರಿಸ್ತೀನಿ, ಗೊತ್ತಾಯ್ತಾ? ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಸ್ಲೀವ್ ಡಿಸೈನ್ಸು. ಓಕೆನಾ? ನೋಡಿ ಯಾವ ರೀತಿ ಕಾಣುತ್ತೆ ಅಂತ. ನೀವು ಫರ್ ಪರ್ಫೆಕ್ಟಾಗಿ ಹೊಲಿಯೋದನ್ನು ಕಲ್ತ್ಕೊಂಡ್ರೆ ಯಾವ design ಬೇಕಾದರೂ ನೀವು ಮಾಡಬಹುದು. ಇದು ನಾನು ಬೆಂಗಳೂರಲ್ಲಿ ತರಿಸಿದ್ದು ಕ್ಯಾಟ್ಲಾಗು, ಅಲ್ಲಿ ಸಿಗುತ್ತೆ, ಬೆಂಗಳೂರಲ್ಲಿ ಸಿಗುತ್ತೆ. ಗೊತ್ತಾಯ್ತಾ ಸ್ಲೀವ್ ಡಿಸೈನ್ಸು ಎಷ್ಟಿದೆ ಅಂತ. ಇನ್ನೂ ತುಂಬ ವೆರೈಟಿ ಇದೆ, ಬಟ್ ನೋಡಿ ಈ ಸ್ಲೀವ್ ಡಿಸೈನ್ಸಲ್ಲಿ ನೋಡಿ ಇದು ಇಲ್ಲೂ ಇಲ್ಲೂ ಒಂದು ಸ್ವಲ್ಪ ಬ್ಯಾಕ್ ಡಿಸೈನ್ಸ್ ಇದೆ. ಇದರಲ್ಲೇ ಇಪ್ಪತ್ತು ಡಿಸೈನ್ಸ್ ಇದೆ ನೋಡಿ, ಗೊತ್ತಾಯ್ತಾ? ಈಗ ನೋಡಿ ಇದೆ ಆಶಾ ಗೋಲ್ಡನ್ ಕಲೆಕ್ಷನ್ blouse ಅಂತ ಇದೆ ನೋಡಿ, ಇದೆ ಸಿಗೋದು, ಗೊತ್ತಾಯ್ತಾ? ನೋಡಿ ಇದು ಈ ರೀತಿ ಇದೆ. ಇದು ಫ್ರಂಟಲ್ಲಿ ತೋರಿಸಿದ್ದಾರೆ, ಫ್ರಂಟಲ್ಲಿ ಯಾವ ರೀತಿ ಕೂತ್ಕೊಳ್ಳುತ್ತೆ ಅಂತ. ಓಕೆನಾ? ಈಗ ನೋಡಿದ್ರಲ್ಲ ಎಲ್ಲ ಡಿಸೈನ್ಸು ಎಷ್ಟು ಚೆನ್ನಾಗಿದೆ ಅಂತ. ನೀವು ಪರ್ಫೆಕ್ಟಾಗಿ ಹೊಲಿಯೋದನ್ನು ಕಲ್ತ್ಕೊಂಡು ಆಮೇಲೆ design ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಿ, ಗೊತ್ತಾಯ್ತಾ? ಈಗ ನೋಡಿ ನಿಮಗೆ ಇದು ಇದು ಇದೆಯಾ ನೋಡಿ, ಇದಕ್ಕೆಲ್ಲ ಕ್ಯಾನ್ವಾಸ್ ಹಾಕಿ ಡ್ರೆಸ್ಸು ನೆಕ್ ಡಿಸೈನ್ಸ್ ಇದು, ಇದಕ್ಕೆಲ್ಲ ಕ್ಯಾನ್ವಾಸ್ ಹಾಕಿ ಕಟ್ ಮಾಡಬೇಕು. ಇದನ್ನು ನಾನು ನೆಕ್ಸ್ಟು ಪಾಠ ಮಾಡುವಾಗ ಕ್ಯಾನ್ವಾಸ್ ತರಿಸಿಟ್ಟಿದ್ದೀನಿ, ಇದನ್ನೆಲ್ಲ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ಇದರಲ್ಲಿ ನೋಡಿ ನಂಬರ್ಸ್ ಇದೆ, ಗೊತ್ತಾಯ್ತಾ? ಇದನ್ನು ನೋಡಿಕೊಂಡು ನೀವು ಕೂಡ ಈ ಥರ ಚಾರ್ಟ್ಸನ್ನು ತರಿಸಿಟ್ಕೊಂಡು ಸ್ಟಡಿ ಮಾಡ್ಕೋಬಹುದು, ಮತ್ತು ಅದೇ ಥರ ಕಟಿಂಗ್ ಮಾಡಿ ಹೊಲಿಬೋದು, ಗೊತ್ತಾಯ್ತಾ? ನೋಡಿ ಇನ್ನೊಮ್ಮೆ ನೋಡಿ, ಇದು ಸ್ಲೀವ್ ಡಿಸೈನ್ಸು ನೋಡಿ, ಇದು ಎಲ್ಲ neck designs, back neck designs ಎಲ್ಲ ಗೊತ್ತಾಯ್ತಾ? ನೋಡಿ, ಇದು ಬ್ಯಾಕ್ ನೆಕ್ ಡಿಸೈನ್ಸು. ಓಕೆನಾ? ನೀವು ಫಸ್ಟ್ ಫಸ್ಟಿಗೆ ಈ ಥರ ಸಿಂಪಲ್ ಡಿಸೈನ್ಸು ನೋಡಿ, ಇದರಲ್ಲಿ ಅಷ್ಟೊಂದು ಹೆವಿ ಇಲ್ಲ, ಸಿಂಪಲ್ ಡಿಸೈನ್ಸು ಈ ಥರ ಹೊಲಿದು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಇದು ಸಿಂಪಲ್ ಡಿಸೈನ್ಸು, ಜಾಸ್ತಿ ಇಲ್ಲ. ಏನು ಅಂದರೆ ಪೈಪಿಂಗ್ ನೀಟಾಗಿ ಹಚ್ಚಲಿಕ್ಕೆ ಬರಬೇಕು, ಅಂದರೆ ಎಲ್ಲ ಫಿನಿಶಿಂಗು ನೀಟಾಗಿ ಮಾಡ್ಲಿಕ್ಕೆ ಬರಬೇಕು, ಗೊತ್ತಾಯ್ತಾ? ಈ ರೀತಿ ಕಲ್ತ್ಕೊಂಡು ಆಮೇಲೆ ಈ ಥರ ಎಲ್ಲ design ಮಾಡೋದನ್ನು ಕಲ್ತ್ಕೋಬೋದು. ಓಕೆನಾ? ನೋಡಿ, ನಿಮಗೆ ಅನುಕೂಲ ಆಗಲಿ ಮತ್ತು ನಿಮಗೆ ತಿಳುವಳಿಕೆ ಬರಲಿ ಅಂದರೆ ಇದ್ರ ಬಗ್ಗೆ ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಓಕೆನಾ? ನೀವು ಕೂಡ ಕಲ್ತ್ಕೊಂಡು ಚೆನ್ನಾಗಿ ಒಳ್ಳೆ ಟೈಲರ್ ಆಗಬೇಕು. ಓಕೆನಾ? ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈಗಿಂದ ನೀವು ಸಬ್ಸ್ಕ್ರೈಬ್ ಆಗಿ. ನಮ್ಮ ಹೊಸ ಹೊಸ ವಿಡಿಯೋಗಳೆಲ್ಲ ನಿಮಗೋಸ್ಕರ ಅಥವಾ ನೀವು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿದಂತೆ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಓಕೆನಾ? Thank you for watching.